ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣ ಹಾಗೂ ಕುಡಚಿ ಗ್ರಾಮೀಣ ಭಾಗದಲ್ಲಿ ಸುಮಾರು 20ಕ್ಕಿಂತ ಹೆಚ್ಚು ಗಣೇಶ ಮಂಡಳಿಗಳು ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಒಟ್ಟು 16 ಗಣೇಶನ ಮೂರ್ತಿಗಳನ್ನು ಅತಿ ವಿಜೃಂಭಣೆ ಅದ್ಧೂರಿಯಾಗಿ ವಿದಾಯ ಹೇಳಿದರು. ಬೆಳಗಾವಿ ನಂತರ ಅತಿ ದೊಡ್ಡ ಗಣೇಶ ವಿಸರ್ಜನೆ ಮೆರವಣಿಗೆಗೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರುತಿ ಎಸ್.ಎಚ್., ಅಥಣಿ ಉಪ ಅಧೀಕ್ಷಕ ಪ್ರಶಾಂತ್ ಮುನ್ನೊಳ್ಳಿ, ವೃತ್ತ ನಿರೀಕ್ಷಕ ರವಿಚಂದ್ರನ್ ಡಿ.ಬಿ. ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. 4 ದಿನಗಳ ಕಾಲ ಗಣೇಶನಿಗೆ ಅನೇಕ ಅಲಂಕಾರಿಕ ವಸ್ತುಗಳು, ದೀಪಗಳಿಂದ ಅಲಂಕಾರಿಕಗೊಳಿಸಿ ನಿತ್ಯ ಒಂದೊಂದು ಕಾರ್ಯಕ್ರಮ ಆಯೋಜನೆ ಮಾಡಿ ದಿನಾಲು ಮಹಾಪ್ರಸಾದ ಸೇರಿದಂತೆ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಐದನೆಯ ದಿನ ಗಣೇಶನನ್ನು ಸಿಂಗರಿಸಿ ವಿವಿಧ ವಾದ್ಯಗಳೊಂದಿಗೆ ಮೆರವಣಿಗೆ ಮೂಲಕ ಕೃಷ್ಣಾ ನದಿಯಲ್ಲಿ ವಿದಾಯ ಹೇಳಿದರು. ಈ ಸಂದರ್ಭದಲ್ಲಿ ಕುಡಚಿ ಪಿಎಸ್ಐ ಸೇರಿದಂತೆ ಎಲ್ಲ ಗಣೇಶ ಮಂಡಳಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KMM Kannada, Raibag.